Hi friends, welcome to my channel The Ideas Can Travel. So this is the NASA Space Center Museum Houston ಅಲ್ಲಿ. ಸೊ ಇದಕ್ಕೆ entry fees eighty dollars, about six thousand five hundred rupees ಆಗ್ಬೋದು. So let's get in. ಇಲ್ಲ ಒಂದು ಸೆಷನ್ ಇತ್ತು, ಲಾಕ್ಹೀಡ್ ಮಾರ್ಟಿನ್ ಅಂತ, ನೀವು ಗೂಗಲ್ ಮಾಡ್ಬೋದು. ಸೊ ಅವರು ಸ್ಪೇಸ್ ಎಕ್ಸ್ಪ್ಲೋರಿಂಗ್ ಕಂಪ್ನಿ. ಇವರು in collaboration with NASA they are launching the vehicle Artemis two in this year for the journey of the spacecraft to the moon. So I S S ಅಂದರೆ ಇಂಟರ್ನ್ಯಾಷನಲ್ ಸ್ಪೇಸ್ ಸೆಂಟರ್. ಸೊ ಇದು ರಫ್ಲಿ four hundred kilometers from Earth locate ಆಗಿರ್ತದೆ. ಸೊ ಆರ್ಬಿಟಲ್ ಸ್ಪೀಡ್ ಮೇಲೆ ರಿವಾಲ್ವ್ ಆಗ್ತಿರ್ತದೆ.
Waste is a little different because it goes into this handy dandy hose.
So ಅದಕ್ಕೆ ನೀವು ಸ್ಪೇಸ್ ಶಟಲ್ದಾಗ ನೀವೇನಾರು ಇದ್ರಿ ಅಂತಂದರೆ every day ನಿಮ್ಗೆ sixteen sunrises and sixteen sunsets ಆಗ್ತಾವೆ.
Again, you unscrew this whole thing and it uses suction. But then all of this goes into a different system.
That's the fun fact. So ನೀವು ಇಲ್ಲಿ ನೋಡ್ಬೋದು ಡಿಸ್ಪ್ಲೇ ಸಲಕ ಎಲ್ಲರೂ ಆಸ್ಟ್ರೋನಾಟ್ಸ್ ಅವ್ರ ಜೊತೆ ಏನೇನು ತೊಗೊಂಡೋದ್ರು ಎಲ್ಲ ಡಿಸ್ಪ್ಲೇಗೆ ಇಟ್ಟಿದ್ರು. ಸ್ವಲ್ಪ ಜನ ಫುಡ್ ತೊಗೊಂಡಿರ್ತಾರೆ, ಸ್ವಲ್ಪ ಜನ tennis balls.
Liquid salt and pepper, snacks ನೋಡಿ, ಜೆಮ್ಸ್ ಇದೆಲ್ಲ ನಿಮ್ಮದು ಸ್ವೀಟ್ ರೆಡ್.
ಸೊ ಇದು ಬೇಸಿಕಲಿ ಇವ್ರ ಮಷೀನ್ ಏನು ಅಂತಂದರೆ ಇದು ವಾಟರ್ ಪ್ಯೂರಿಫೈ ಮಾಡೋದು. Because ಸ್ಪೇಸ್ದಾಗ ಇರ್ತೀರಿ ನೀವು ಎಷ್ಟೊಂದು ಜನ, ಕೆಲವೊಂದು ಸತಿ ಸಿಕ್ಸ್ ಮಂತ್ಸ್ ಒನ್ ಇಯರ್ ತನಕ ಅಷ್ಟೆಲ್ಲ ವಾಟರ್ ಸ್ಟೋರೇಜ್ ಮಾಡೋದು it's difficult. ಅದಕ್ಕೆ ಅವ್ರ ವಾಟರ್ ಫಿಲ್ಟರಿಂಗ್ ಟೆಕ್ನಾಲಜಿ ಅದ. ಸೊ ನಿಮ್ಮದು ಯೂರಿನ್ನು ನೀವು ಪ್ಯೂರಿಫೈ ಮಾಡ್ತೀರಿ and sweat, everything can be purified. And <laughs> ನೀವೇನಪ್ಪ ಯೂರಿನ್ ಎಲ್ಲ ಕುಡಿತಾರ ಅಂತ ಅನ್ನಂಗಿದ್ರೆ, ಸೊ ನೀವೇನು ಡ್ರಿಂಕಿಂಗ್ ವಾಟರ್ ಕುಡಿತೀರಲ್ಲ ಅದಕ್ಕಿಂತ ಎಷ್ಟೊಂದು ಪರ್ಸೆಂಟ್ ಅದು ಪ್ಯೂರ್ ಇರ್ತದೆ. ಸೊ ಆಸ್ಟ್ರೋನಾಟ್ಸ್ದು ಇದೇ ಪರ್ಸ್ನಲ್ ರೂಮ್ ಇದ್ದಂಗೆ. ಇಲ್ಲೇ ಎಲ್ಲ ನೋಡು, ಬ್ರಷ್ ಮಾಡೋಕೆ, ಕೋಮ್ ಮಾಡೋಕೆ, ಪೇಸ್ಟ, ಓದಕ್ಕೆ ಬುಕ್ಸ್, ಮಲ್ಕೊಳಕ್ಕೆ ಸ್ಲೀಪಿಂಗ್ ಬ್ಯಾಗ್ ಇದು, ವರ್ಟಿಕಲ್ ಸ್ಲೀಪಿಂಗ್ ಬ್ಯಾಗ. ಸೊ ಸ್ಪೇಸ್ದಾಗ ಏನು ಗೊತ್ತಾಗಲ್ಲ, ರೊಟೇಟ್ ಆಗ್ತಾ ಇರ್ತದೆ. ಸೊ ನಿಮ್ಮ ವರ್ಟಿಕಲ್ ಯಾವುದು, ಹಾರಿಸಾಂಟಲ್ ಯಾವುದು. ಸೊ ಇದೇ ಅವ್ರದ್ದು ಜಿಮ್ ಇದ್ದಂಗೆ. ಸೊ ಫಿಸಿಕಲ್ ಡಿವ ಎಕ್ವಿಪ್ಮೆಂಟ್ಸ್ ಥರ ಏನಿರಲ್ಲ. ಸೊ ಇದೇ ಮಷೀನ್ ಥರ ಇರ್ತಾವೆ, ಸೈಕ್ಲಿಂಗ್ ಮಾಡಿರಿ, ವೇಟ್ ಲಿಫ್ಟಿಂಗ್ ಮಾಡಿರಿ. So that's the gym.
So ನಾಸಾನು is open for commercial space flights. ಏನಂದರೆ ಪ್ರೈವೇಟ್ ಬಾಡೀಸ್ನು ಬಂದು ಪಾರ್ಟಿಸಿಪೇಟ್ ಮಾಡ್ಬೋದು ಅವ್ರ ಮಿಷನ್ಸ್ದಾಗ. ಸೊ ರೀಸೆಂಟ್ಲಿ ನಮ್ದು ಇಂಡಿಯನ್ ಕಮಿಷನ್ನು ಇಸ್ರೋ ಜೊತೆ ಏನೋ ಪ್ರೈವೇಟ್ ಕಂಪ್ನೀಸಿಗೂ ವರ್ಕ್ ಮಾಡೋಕ್ಕೆ ಪರ್ಮಿಷನ್ ಕೊಟ್ಟಾರ. That's that's the win for the Indian Space Research Organisation and for all the Indian space enthusiast. So I S S orbitals velocity ಮೇಲೆ ರಿವಾಲ್ವ್ ಆಗ್ತಿರುತ್ತೆ. Almost seventeen thousand eighteen thousand kilometre ಸ್ಪೀಡ್ದಾಗ rotate ಆಗ್ತಿರುತ್ತೆ, because ಅದು ಸಿಕ್ಸ್ಟೀನ್ ಟೈಮ್ಸ್ ಕಂಪ್ಲೀಟ್ ಮಾಡ್ತಲ್ಲ ಅರ್ತ್ ಸರ್ಫೇಸ್ ಒಂದು ದಿನದಾಗ. ಸ್ಪೇಸ್ ಡೆಬ್ರೀಸ್ ಡ್ಯಾಮೇಜ್ ಮಾಡಿದ್ದೆಲ್ಲ. ಕ್ರಾಪ್ಸ್ನು ಗ್ರೋ ಮಾಡ್ಬೇಕಾಗ್ತದೆ, ಫುಡ್ ಎಲ್ಲ ತೊಗೊಂಡು ಹೋಗೋದಾಗಲ್ಲ. ಅದಕ್ಕೆ ಅವ್ರು ಕ್ಯಾಬೇಜ್ ಅಂತ, ಲೆಟ್ಯೂಸ್ ಅಂತ ಎಷ್ಟೊಂದು ಕ್ರಾಪ್ಸ್ನು ಗ್ರೋ ಮಾಡೋಕೆ ಟ್ರೈ ಮಾಡ್ತಾರೆ. ಇವನ್ ವೀಟ್ನು ಗ್ರೋ ಮಾಡೋಕೆ ಟ್ರೈ ಮಾಡ್ತಾರೆ ಸ್ಪೇಸ್ ಸ್ಟೇಷನ್ದಾಗ. ಸೊ that ಅವರು ಲಾಂಗರ್ ಟೈಮ್ಸ್ ಇದ್ದರೆ ಫುಡ್ ಎಲ್ಲ ಡೆವಲಪ್ ಮಾಡೋಕ್ಕೆ ಈಸಿ ಆಗಲಿ ಅಂತ. ನಿಮಗೆಲ್ಲ ಗೊತ್ತಿರಲಿಲ್ಲ ಅಂತಂದರೆ ನಾಸಾ ಮತ್ತು ಇಸ್ರೋ ಟೈ ಅಪ್ ಮಾಡೋದ ಒಂದು ಪ್ರಾಜೆಕ್ಟ್ ಮೇಲೆ, that is Niger ಅಂತ ಈ ಇಯರ್ ಲಾಂಚ್ ಮಾಡ್ಲತ್ತಾರ. ಸೊ ಅದಕ್ಕೆ ನಾನೇ ಒಂದು ನೋಟ್ ಬರ್ದು ಹಾಕಿದೆ, I S S ಮತ್ತು ನಾಸಾದ್ದು ಏನಾರ ಮಿಷನ್ಸ್ ಅವನ ಮುಂದೆ ಫ್ಯೂಚರಲ್ಲಿ ವರ್ಕ್ ಮಾಡೋದು ಇನ್ ಕೊಲಾಬರೇಷನ್ ಅಂತ. ಸೊ ನೀವಿಲ್ಲಿ ನೋಡ್ಬೋದು, ಇದು ಸ್ಪೇಸ್ ಶಟಲ್ ಟೈಮಾಗ ನೀವೇನು ಏನೋ ರಿವೈರಿಂಗ್ ಅಂತ ಇರ್ತಾವ, ಅವ್ರ ಸ್ಪೇಸ್ ಶಟಲ್ ಹೊರಗಡೆ ಸ್ಪೇಸ್ ವಾಕ್ ಮಾಡೋ ಟೈಮಾಗ ನಿಮಗೇನೋ ವರ್ಕ್ ಇರ್ತಾವೆ ಆಸ್ಟ್ರೋನಾಟ್ಸಿಗೆಲ್ಲ. ಸೊ ಅವ್ರಿಗೆ ಅದು ಲೇಯರ್ ಏನು ಸೂಟ್ ಇರ್ತದಲ್ಲ, ಆ suit almost fourteen layers fourteen to sixteen ಲೇಯರ್ಸ್ಲಿಂದ ಮಾಡಿರ್ತಾರೆ. ಗೊತ್ತೇ ಇರಬೇಕು, ಟೂ ತೌಸಂಡ್ ತ್ರೀ ಫೆಬ್ರವರಿ ಒನ್ನಿಗೆ ಎಲ್ಲರದು ಪ್ರೌಡ್ ಮೂಮೆಂಟ್, ಕಲ್ಪನಾ ಚಾವ್ಲಾ ಅವರು ಸ್ಪೇಸಿಗೆ ಹೋಗಿ ವಾಪಸ್ ಅರ್ತಿಗೆ ರಿಟರ್ನ್ ಆಗ್ತಿದ್ರು. ಬಟ್ ಅನ್ಫಾರ್ಚುನೇಟ್ಲಿ ಅವ್ರದ್ದು ಸ್ಪೇಸ್ ಶಟಲ್ ಕೊಲಂಬಸ್ ಏನೋ ಹೀಟ್ ಸಸ್ಟೈನ್ ಮಾಡೋಕ್ಕೆ ಆಗ್ಲಾರ್ದೆ ಅದು ಫುಲ್ ಬರ್ಸ್ಟ್ ಆಗಿ ಎಲ್ಲರೂ almost crew members seven members ದು ಡೆತ್ ಆಯಿತು. That's a tragic incidents. So ಇಲ್ಲಿ ಡಿಫ್ರೆಂಟ್ ಟೈಪ್ ಆಫ್ ಕ್ರಾಪ್ಸ್ ಬೆಳ್ಸೋಕೆ ಟ್ರೈ ಮಾಡ್ಯಾರ ಮಾರ್ಷಿಯನ್ ಸಾಯಿಲ್ ಮೇಲೆ. ಮಾರ್ಸಿಗೆ ಹೋಗ್ಬೇಕಂದ್ರೆ ನಿಮ್ಗೆ ರಫ್ಲಿ ಟೂ ಇಯರ್ಸ್ ಬೇಕು, ಸಿಕ್ಸ್ ಮಂತ್ಸ್ ಹೋಗೋಕೆ, ಸಿಕ್ಸ್ ಮಂತ್ಸ್ ಬರೋಕೆ, ಆ್ಯಂಡ್ ಒನ್ ಇಯರ್ ಅಲ್ಲಿ ಇರಬೇಕಾಗ್ತದೆ. Because ಹೆಂಗಂದರೆ closest distance between Earth and Mars ಬರೋದು ವರ್ಷಕ್ಕೆ ಒಂದು ಸತಿ. ಸೊ ಅದಕ್ಕೆ that is where they make their journey. ಇದೆಲ್ಲ ಸ್ಪೇಸ್ ಸೂಟ್ಸ್, ರೋಬೋಟಿಕ್ ಆರ್ಮ್ಸ್ ಎಲ್ಲ ಯೂಸ್ ಮಾಡಿಕೊಂಡು ಸ್ಪೇಸ್ ವೆಹಿಕಲ್ ಏನಾರ ಕರೆಕ್ಷನ್ ಇರ್ತಾರೆ ಮಾಡ್ತಾರೆ. ಆ್ಯಂಡ್ ನಿಮ್ಗೆ ಗೊತ್ತಿರಬೇಕು, ಮಾರ್ಸಲ್ಲಿ ನಿಮ್ಮದು ವೇಟ್ ಕಮ್ಮಿ ಇರ್ತದೆ, because ಅಲ್ಲಿ ಗ್ರಾವಿಟಿ ಕಮ್ಮಿ. ಮಾಸ್ ಕಮ್ಮಿ ಅಂದರೆ ಗ್ರಾವಿಟಿ ಕಮ್ಮಿ ಇರ್ತದೆ. ಸೊ that's a reason ನೀವು ಇಲ್ಲಿ ಹಂಡ್ರೆಡ್ ಕೆ ಜಿ ವೇ ಆದರೆ ಮಾರ್ಸಲ್ಲಿ ತರ್ಟಿ ಏಯ್ಟ್ ಕೆ ಜಿಸ್ ಆಗ್ತದೆ.
So ಇಲ್ಲಿ ಸ್ಪೇಸ್ ಕ್ರಾಫ್ಟು ಜರ್ನಿ ತೋರ್ಸಾರ, ಹೆಂಗೆ ರಾಕೆಟ್ ಮೇಲೆ ಲಾಂಚ್ ಮಾಡಿ, ಹೆಂಗೆ ಏನೇನು ಸ್ಟೇಜಸ್ ಇರ್ತಾವ, ಒಳಗಡೆ ಕ್ರೂ ಮೆಂಬರ್ಸ್ದು ಡಾಕಿಂಗ್ ಸ್ಟೇಷನ್ಸ್ ಹೆಂಗೆ ಇರ್ತಾವ, ಸೊ ಹೆಂಗೆ ಸರ್ವೈವ್ ಆಗ್ತಾರೆ ಅವ್ರು ಒಳಗಡೆ. ಸೊ ಇಲ್ಲಿ ನೋಡ್ಬೋದು, ಇಲ್ಲೇ ಕ್ರ್ಯೂ, ಎಂಟೈರ್ ಕ್ರ್ಯೂ ಇಲ್ಲೇ ಇರ್ತದೆ. ಇದಕ್ಕೆ ಡಾಕ್ ಮಾಡಿರ್ತಾರೆ ಸ್ಪೇಸ್ ಶಟಲ್ ಒಳಗೆ. ಸೊ ಎಲ್ಲ ಆಸ್ಟ್ರೋನಾಟ್ಸ್ ಎಲ್ಲ ಇಲ್ಲೇ ಬೆಲ್ಟ್ ಹಾಕ್ಕೊಂಡು ವರ್ಟಿಕಲ್ ಅಪ್ರೈಟ್ ವರ್ಟಿಕಲ್ ಪೊಸಿಷನಲ್ಲಿ ಕುಂತಿರ್ತಾರೆ ಬಿಫೋರ್ ಟೇಕಿಂಗ್ ಆಫ್. ಇದೇನಪ್ಪ ಅಂತಂದರೆ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಏನು ಹೋಗ್ತಿರಲ್ಲ, ಅದ್ರೊಳಗಡೆ ಡಿಫ್ರೆಂಟ್ ಮಾಡ್ಯೂಲ್ಸ್ ಇರ್ತಾವೆ. ಸೊ ಇದೂ ಅದ್ರೊಳಗೆ ಒಂದು ಮಾಡ್ಯೂಲ್. ಸೊ ಎಲ್ಲ ಆಸ್ಟ್ರೋನಾಟ್ಸ್ ಇಲ್ಲಿ ಸ್ಟೇ ಮಾಡ್ತಾರೆ, ಇಲ್ಲೇ ಅವರು ವರ್ಕಿಂಗ್ ಸ್ಟೇಷನ್ ಇರ್ತಾವೆ. ಆ್ಯಂಡ್ ಮಲ್ಕೊಳ್ಳೋದಾಯಿತು, ಅವರು ಸ್ನಾನ ಮಾಡೋದಾಯಿತು, ಊಟ ಮಾಡೋದಾಯಿತು, ಎಲ್ಲನೂ ಇದೇ ಥರ ಇರ್ತಾವೆ. ಆ್ಯಂಡ್ ಅದು ಕಂಟಿನ್ಯೂಸ್ ರಿವಾಲ್ವಿಂಗ್ ಇದು ಥರನೇ ಇರ್ತವೆ, because gravity obviously zero gravity ಇರ್ತಾವೆ. ಸೊ ಇಲ್ಲಿ ನೋಡ್ಬೋದು ನೀವು ಎಕ್ಸಾಂಪಲ್ ಈ ಥರ ಇರ್ತಾವೆ. ಸೊ ಅವ್ರದ್ದು ಒಂದು ಡಾಕಿಂಗ್ ಸ್ಟೇಷನ್ ಇನ್ನೊಂದು ಡಾಕಿಂಗ್ ಸ್ಟೇಷನ್ ಇದೇ ಥರ ಕನೆಕ್ಟೆಡ್ ಇರ್ತಾವೆ. ಆ್ಯಂಡ್ ಅವರು ಫ್ಲೋಟಾಗಿ ಮೂವ್ ಆಗ್ತಾ ಇರ್ತಾರೆ ಒಳಗಡೆ ಎಲ್ಲ. ಸೊ ನಾವು ಹೆಂಗೆ ನಡ್ಕೊಂಡು ಹೋಗ್ತೀವಿ ರೂಮ್ದಾಗ, ಅವ್ರು ಹೆಂಗೆ ಎಲ್ಲ ಫ್ಲೋಟಾಗಿ ಮೂವ್ ಆಗ್ತಾ ಇರ್ತಾರೆ. ಸೊ ನೆಕ್ಸ್ಟ್ ಬಂದು very interesting part. So this is one of my personal favourites. So ಯಾವುದೇ ಸ್ಪೇಷನ್ ಸ್ಪೇಸ್ ಸ್ಟೇಷನ್ ಇರ್ಬೋದು, ಎಕ್ಸಾಂಪಲ್ ಅಟ್ಲಾಂಟಿಸ್ ಆಗಿರ್ಬೋದು, ಕೊಲಂಬಸ್ ಆಗಿರ್ಬೋದು, ಆರ್ ಡಿಸ್ಕವರಿ, ಎಲ್ಲನೂ ಇದೇ ಪ್ಲೇನ್ ಮೇಲೆ ಎಷ್ಟೊಂದು ಸತಿ launch.
A seven forty-seven airliner piggybacking a one hundred sixty-five thousand pound space shuttle. Who dreamed up this remarkable partnership of an airplane and an orbiter? Whose imagination solved the thorny problem of returning the shuttle to its home base? His name was John Kiker.
John Kiker was so very instrumental, seven forty-seven, a Boeing seven forty-seven, to move it across the
So ನೀವು ಅನ್ಕೋಬೋದು ಒಂದು ಏರೋಪ್ಲೇನ್ ಮೇಲೆ ಹೆಂಗಪ್ಪ ಸ್ಪೇಸ್ ಶಟಲ್ ಕೂಡ್ಸಾರ ಅಂತ. ಸೊ ಅದೇ ವಿಡಿಯೋ ಡಿಸ್ಕ್ರೈಬ್ ಮಾಡೋಕೆ ಇಲ್ಲಿ ತೋರ್ಸಾರ ನೋಡ್ರಿ ಹೆಂಗೆ ಕೂಡಿಸ್ಬೋದು ಅಂತ. ಸೊ ಒಂದು ಏರೋಪ್ಲೇನ್ ಮೇಲೆ ಇದು ಸ್ಪೇಸ್ ಶಟ್ಲ್ ಏನಿರ್ತದೆ, ಸ್ಪೇಸ್ ಶಟಲ್ ಇದ್ದಿದ್ದು I S ಎಸ್ಸಿಗೆ ಹೋಗ್ತದೆ ಮೇಲೆ ಆರ್ಬಿಟ್ ಮೇಲೆ, ಈ ಥರ ಲಾಂಚ್ ಮಾಡ್ತಾರೆ. ಸೊ ಇದ್ರ ಒಳಗಡೆ ಹೆಂಗಂತಂದ್ರೆ ಸಣ್ಣ ಸಣ್ಣ ಸೆಟಲೈಟ್ಸ್ ಇರ್ತಾವೆ, ಅದು ಸ್ಪೇಸ್ ಸ್ಟೇಷನ್ ಸ್ಪೇಸ್ ಸ್ಟೇಷನಿಗೆ ಡಾಕ್ ಮಾಡ್ತಾರೆ. ಈ ಥರ ಡಾಕ್ ಮಾಡಿ ಅಲ್ಲಿ ಅಲ್ಲಿನ ಕ್ರೂ ಮೆಂಬರ್ಸ್ ಏನು ಕಳ್ಸೋದಿದ್ರು ಇದು ಇಲ್ಲಿಂದ ಕಳಿಸಿ ವಾಪಸ್ ಅದು ತೊಗೊಂಡು ಬರ್ತದೆ ಕ್ರೂ ಮೆಂಬರ್ಸಿಗೆ ವಾಪಸ್ back to earth. So space shuttle ಹೋಗ್ಬೇಕಂದ್ರೆ ಎಕ್ಸ್ಟರ್ನಲ್ ಹೀಟ್ನು ಜಾಸ್ತಿ ಇರುತ್ತೆ. ಅದಕ್ಕೆ ಈ ಥರ ನೋಡ್ರಿ black colour white colour tiles ಥರ ಹಾಕಿರ್ತಾರೆ, ಸೊ that heat trap ಮಾಡಲಿ ಅಂತ. ಕಲ್ಪನಾ ಚಾವ್ಲಾ ಅವ್ರು ಬರಬೇಕಾದ್ರೂ ಇದಕ್ಕೆ ಡ್ಯಾ ಇದೇ ಡ್ಯಾಮೇಜ್ ಆಗಿತ್ತು. Because ಅದು ಏನು ಲೂಬ್ರಿಕೇಟ್ ಮಾಡಿರ್ತಾರಲ್ಲ ಟ್ಯಾಂಕ್ಗಳಿಗೆ, ಸೊ that ಅದು ಹೀಟ್ ಟ್ರ್ಯಾಪ್ ಮಾಡಬೇಕು ಅಂತ. ಸೊ ಅದು ಬಂದು ಇದಕ್ಕೆ ಹತ್ತಿದ್ದು. Because ಹೆಂಗಂದರೆ ನೀವು ಸ್ಪೇಸಿಂದ ಅರ್ತ್ ಅಟ್ಮಾಸ್ಫಿಯರ್ ಎಂಟರ್ ಆಗಬೇಕಾದ್ರೆ ನಿಮ್ಮದು ಸ್ಪೀಡ್ ಭಾಳ ವೈಟಲ್ ಇರ್ತದೆ. ಆ್ಯಂಡ್ ಅಟ್ಮಾಸ್ಫಿಯರಿಕ್ ಗ್ಯಾಸಸ್ ಜೊತೆ ನಿಮ್ಮ ಕೊಲೈಡ್ ಆದಾಗ ಹೀಟ್ ಜನ್ರೇಟ್ ಹೆವಿ ಆಗ್ತದೆ. ಸೊ ಅದು ಹೀಟ್ ಜನ್ರೇಟ್ ಆಗಿದ್ದು ಡೆಸಿಪೇಟ್ ಮಾಡಿಲ್ಲ ರೈಟ್ ಟೈಮಿಗೆ ಅಂತಂದ್ರೆ ಅದು ಎಲ್ಲ ಬಾಡಿ ಕವರ್ ಆಗಿಬಿಡುತ್ತೆ. ಸೊ ಅದೇ ಪ್ರಾಬ್ಲಮ್ ಆಗಿದ್ದು, ಅಲ್ಲಿ ಕ್ರ್ಯಾಕ್ ಆಗಿದ್ದು it was absorbing all the heat and that led to explode of the Columbus aircraft. ನೀವು ಅನ್ಕೋಬೋದು ಆಸ್ಟ್ರೋನಾಟ್ಸ್ ಏನಪ್ಪ ಅರ್ತ್ ಮೇಲೆ ಇದು ರಿಸರ್ಚ್ ಮಾಡೋದು ಬಿಟ್ಟು ಅಲ್ಲಿ ಆರ್ಬಿಟ್ ಆರ್ಬಿಟಲ್ ಪಾತ್ ಮೇಲೆ ಹೋಗಿ I S S ಅಲ್ಲಿ ಕುಂತು ಏನು ಮಾಡ್ತಾರಪ್ಪ ಅಂತ. ಬಟ್ ಅಲ್ಲಿ ಮೆಜಾರಿಟಿ ಆಫ್ ಎಕ್ಸ್ಪೆರಿಮೆಂಟ್ಸ್ ಅವರು ಕಂಡಕ್ಟ್ ಮಾಡ್ತಾರೆ. ಹೆಂಗಂದರೆ ಇವಾಗ ಏನು ಮೂನಿಂದು ಸಾಯಿಲ್ ಬಗ್ಗೆ ಸ್ಟಡಿ ಮಾಡೋದು, ಮಾರ್ಸಿನ ಸಾಯಿಲ್ ಬಗ್ಗೆ ಸ್ಟಡಿ ಮಾಡೋದು, ಆ್ಯಂಡ್ ಅರ್ತ್ ಲೈಫ್ ಹೆಂಗೆ ಬೆಟರ್ ಮಾಡ್ಬೋದು, ಹೆಂಗೆ ನಾವು ಸ್ಪೇಸ್ ಎಕ್ಸ್ಪ್ಲೋರ್ ಮಾಡ್ಬೋದು, ಅರ್ತ್ ಬಿಟ್ಟು ಬೇರೆ ಪ್ಲ್ಯಾನೆಟ್ಸ್ ಅವನ ನಾವು ಅಲ್ಲೋಗಿರ್ಬೋದಾ, ಎಲ್ಲ ಮಲ್ಟಿಪಲ್ ಥಿಂಗ್ಸ್. ಅಂದರೆ ಫ್ಯೂಚರಾಗಿ ಏನಾರ ಅರ್ತಿಗೆ ಪ್ರಾಬ್ಲಮ್ ಆಗ್ಬೋದಾ, ಬೇರೆ ಪ್ಲ್ಯಾನೆಟ್ಸ್ ಬಂದು ಹೊಡಿಬೋದಾ, ಆರ್ ಏನಾರ. ನೀಲ್ ಆರ್ಮ್ಸ್ಟ್ರಾಂಗ್ ಅವರು ಮೂನಲ್ಲಿ ಲ್ಯಾಂಡ್ ಆಗಿದ್ದು ಆ ಫುಟೇಜ್ ಅದು. ಆ್ಯಂಡ್ ರೋವರಿಂದ they can move around planet ಮೇಲೆ ಆರಾಮಾಗಿ ವೆಹಿಕಲ್ ಥರ. ಸೊ ಅದು ಹೆಲ್ಪ್ ಮಾಡ್ತಾವ್ರಿ ಎಕ್ಸ್ಪ್ಲೋರ್ ಮಾಡೋಕೆ. So that's about the museum. ಇನ್ನು ಲಾಟ್ ಆಫ್ ಥಿಂಗ್ಸ್ ಅದ, ಎಲ್ಲನೂ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. So I tried my level best ನಿಮಗೆಲ್ಲ ತೋರ್ಸೋಕ್ಕೆ. So please make sure to visit this beautiful museum if you are in U S, and keep watching my videos. ನಿಮಗೆ ಕಾಂಟೆಂಟ್ ತರ್ತಾ ಇರ್ತೀನಿ. ನನ್ನ ಜರ್ನಿ ಫಿಫ್ಟೀನ್ ಸ್ಟೇಟ್ಸ್ ಆಲ್ಮೋಸ್ಟ್ ಆಗ್ಯದ, ಬಟ್ ನಾ ಅಪ್ಲೋಡ್ ಮಾಡಿದ್ದೀನಿ ಟ್ವೆಲ್ ಸ್ಟೇಟ್ಸ್ ಅಷ್ಟೇ ಮಾಡೀನಿ. So many more to come. So until then, keep safe and travel safe, and let's travel the world together. Thank you.